ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವಾಗಿನ ಸಮಸ್ಯೆ ಏನಪ್ಪ ಅಂದರೆ, ಹುಡುಗರಿಗೆ ಹುಡುಗಿಯರು ಸಿಗುತ್ತಾ ಇಲ್ಲ ಅನ್ನೋದೇ ದೊಡ್ಡ ಸಮಸ್ಯೆ ಆಗಿದೆ. ಇದೊಂದು ಹೊಸ ಪ್ರೊಫೈಲ್ ನಮ್ಮ ಹತ್ರ ಬಂದಿದೆ. ವೈಯಕ್ತಿಕ ವಿವರಗಳು: ಹೆಸರು ಶ್ರುತಿ ಪಾಟೀಲ್ ಎನ್ ಪಾಟೀಲ್, ವಯಸ್ಸು 25 ವರ್ಷ, ಜನ್ಮ ದಿನಾಂಕ 14/9/2000, ಎತ್ತರ 5 ಅಡಿ 4 ಇಂಚು, ತೂಕ 52 kg, ವೈವಾಹಿಕ ಸ್ಥಿತಿ ಅವಿವಾಹಿತೆ, ಲಿಂಗ ಮಹಿಳೆ, ಮೂಲ ಸ್ಥಳ ಬೆಳಗಾವಿ, ಕರ್ನಾಟಕ ಅಂತೇಳಿ ಕೊಟ್ಟಿದ್ದಾರೆ. ಪ್ರಸ್ತುತ ನಗರ ಕೂಡ ಬೆಳಗಾವಿನೇ ಅಂತೇಳಿ ಕೊಟ್ಟಿದ್ದಾರೆ. ವಾಸ ಇರುವ ನಗರ ಬೆಳಗಾವಿ ಅಂತೇಳಿನೇ ಕೊಟ್ಟಿದ್ದಾರೆ ಸ್ನೇಹಿತರೆ. ಕುಟುಂಬ ಮಾಹಿತಿ: ತಂದೆ ನಾಗರಾಜ್ ಪಾಟೀಲ್, ಸರ್ಕಾರಿ ನೌಕರ, ತಾಯಿ ಶೋಭಾ ಪಾಟೀಲ್, ಗೃಹಿಣಿ. ಸಹೋದರರು: ಒಬ್ಬ ಸಹೋದರ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಇವ್ರ ಹತ್ರ ಒಂದು ಮನೆ ಕೂಡ ಇದೆ ಸ್ನೇಹಿತರೆ, ಸ್ವಂತ ಮನೆ ಕೂಡ ಇದೆ ಅಂತೇಳಿ ತಿಳಿಸಿದ್ದಾರೆ. ಅಕಸ್ಮಾತ್ ಈ ಪ್ರೊಫೈಲ್ ನಿಮ್ಗೆ ಇಷ್ಟ ಆದಲ್ಲಿ ನೀವು ಶೇರ್ ಮಾಡ್ಬೋದು, ಕಮೆಂಟ್ ಕೂಡ ನೀವು ಮಾಡಿ ತಿಳಿಸ್ಬೋದು ಸ್ನೇಹಿತರೆ. ಧಾರ್ಮಿಕ ಸಾಂಸ್ಕೃತಿಕ ಮಾಹಿತಿ: ಧರ್ಮ ಹಿಂದೂ, ಜಾತಿ ಲಿಂಗಾಯತ ಪಾಟೀಲ್ ಅಂತೇಳಿ ಕೊಟ್ಟಿದ್ದಾರೆ. ಗೋತ್ರ ಕೌಶ್ಯಪ, ರಾಶಿ ಕರ್ಕಾಟಕ, ನಕ್ಷತ್ರ ಪುನರ್ವಸು ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ತಪ್ಪಿದ್ದಲ್ಲಿ ಕ್ಷಮೆ ಇರಲಿ ಅಂತೇಳಿ ಕೇಳ್ತೀನಿ ಸ್ನೇಹಿತರೆ. ಈ ಪ್ರೊಫೈಲ್ ನೀವು ನೋಡ್ಬೋದು, ಹುಡುಗಿ ಕೂಡ ಚೆನ್ನಾಗಿದ್ದಾರೆ, ಒಳ್ಳೆಯವರಾಗಿದ್ದಾರೆ, ಒಳ್ಳೆ ಮನೆತನದವರು ಕೂಡ ಇವರು. ಹುಡುಗ ಕೂಡ ಇವರಿಗೆ ಒಳ್ಳೆ ಮನೆತನದವರಾಗಿದ್ದರೆ ಸಾಕಂತ ಹೇಳಿದ್ದಾರೆ. ಶಿಕ್ಷಣ ಮತ್ತು ಉದ್ಯೋಗ: ವಿದ್ಯಾರ್ಥ BSc science ಅಂತ ಹೇಳಿದ್ದಾರೆ. ಉದ್ಯೋಗ ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರಂತೆ. ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತೇಳಿ ತಿಳಿಸಿದ್ದಾರೆ. ಇವರ ಮಾಸಿಕ ಆದಾಯ 28,000 ರೂಪಾಯಿ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಒಳ್ಳೆ ಸಂಬಳ ಇರುವಂಥವರೇ ಆಗಿದ್ದಾರೆ. ಇದು ಪ್ರೊಫೈಲನ್ನು ಬೇರೆಯವರಿಗೆ ಶೇರ್ ಮಾಡಿ, ಅಕಸ್ಮಾತ್ ನಿಮಗೆ ಇಷ್ಟ ಇದ್ದರೆ ನೀವು ಕಮೆಂಟ್ ಮುಖಾಂತರ ತಿಳಿಸ್ಬೋದು ಅಂತೇಳಿ ನಾನು ಹೇಳ್ತೀನಿ ಸ್ನೇಹಿತರೆ. ಹುಡುಗನ ಬಗ್ಗೆ ಬಯಸುವ ಮಾಹಿತಿ: ವಯಸ್ಸು 26ರಿಂದ 32 ವರ್ಷದ ಒಳಗೆ ಇರಬೇಕಂತ ಹೇಳಿದ್ದಾರೆ. ವೈವಾಹಿಕ ಸ್ಥಿತಿ ಅವಿವಾಹಿತ ಆಗಿರ್ಬೇಕಂತೆ. ಶಿಕ್ಷಣ ಪದವಿ ಅಥವಾ ಹೆಚ್ಚಾದರೂ ಪರವಾಗಿಲ್ಲ. ಉದ್ಯೋಗ ಸರ್ಕಾರಿ, ಖಾಸಗಿ, ಸ್ವಂತ ವ್ಯವಹಾರ ಇದ್ದರೂ ಪರವಾಗಿಲ್ಲ. ಇವ್ರ ಹತ್ರ ಕೃಷಿ ಭೂಮಿ ಇದ್ದರೂ ಕೂಡ ಪರವಾಗಿಲ್ಲ ಅಂಥೇಳಿ ತಿಳಿಸಿದ್ದಾರೆ. ಸ್ಥಳ ಬೆಳಗಾವಿ ಅಥವಾ ಹತ್ತಿರದ ಜಿಲ್ಲೆಗಳು, ಯಾವುದೇ ಜಿಲ್ಲಾ ಅವರ ಹತ್ತಿರ ಬೀಳುವಂಥ ಯಾವುದೇ ಜಿಲ್ಲಾ ಆದರೂ ಪರವಾಗಿಲ್ಲ. ಅವ್ರ ಹತ್ರ ಜಮೀನಿದ್ದರೂ ಪರವಾಗಿಲ್ಲ, ರೈತರಾಗಿದ್ದರೂ ಪರವಾಗಿಲ್ಲ ಅಂತೇಳಿ ತಿಳಿಸಿದ್ದಾರೆ ಸ್ನೇಹಿತರೆ. ಇದರಲ್ಲಿ ಅವರು ಮೆನ್ಷನ್ ಮಾಡಿಲ್ಲ, ಬಟ್ ಅವರು ಅವರ ಬಾಯಿಂದ ಅವರು ಹೇಳಿದ್ದಾರೆ, ಈ ಥರ ಇದ್ದರೂ ಪರವಾಗಿಲ್ಲ ಅಂತ ಅವರು ವಿವರವನ್ನು ತಿಳಿಸಿದ್ದಾರೆ. ಸಂಪರ್ಕ ಮಾಹಿತಿ: ವಿಳಾಸ ನಂಬರ್ 32, ವಿದ್ಯಾನಗರ, ಬೆಳಗಾವಿ 590001. ಮೊಬೈಲ್ ನಂಬರ್ ನಾವು ಮರ್ಚ್ ಮಾಡಿ ಇಟ್ಟಿರ್ತೀವಿ, ಯಾಕಂದರೆ ಮೊಬೈಲ್ ನಂಬರ್ ನಾವು ಬೇರೆಯವ್ರಿಗೆ ಶೇರ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ, ಯಾಕಂದರೆ ಶೇರ್ ಮಾಡಿದರೆ ಸುಮ್ಮ ಸುಮ್ಮನೆ ಬೇರೆಯವರು ಕಾಲ್ ಮಾಡಿ ತೊಂದರೆ ಮಾಡ್ತಾರೆ ಅಂಥೇಳಿ ನಾವು ಮೊಬೈಲ್ ನಂಬರನ್ನು ಮರ್ಚ್ ಮಾಡಿ ಇಟ್ಟಿರ್ತೀವಿ ಸ್ನೇಹಿತರೆ. ನೀವು ನಮ್ಮ ಯೂಟ್ಯೂಬ್ ಚಾನಲ್ ಕಮೆಂಟ್ ಮುಖಾಂತರ ನೀವು ಕಮೆಂಟ್ ಸೆಕ್ಷನಲ್ಲಿ ನೀವು ತಿಳಿಸ್ಬೋದು ನಿಮ್ಮ ಅನಿಸಿಕೆ ಏನು ಅಂಥೇಳಿ.
ಹೇಳಕ್ಕೆ ಬಯಸ್ತೇನೆ ಸ್ನೇಹಿತರೆ. ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ನಿಮ್ಮ ಅನಿಸಿಕೆಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತಿಳಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್, ಲೈಕ್, ಶೇರ್ ಮಾಡೋದನ್ನು ಮರೆಯೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಯಾಕಂದರೆ ಬೇರೆಯವರಿಗೆ ನಿಮಗೆ ಇಷ್ಟ ಇಲ್ಲ ಅಂದರೆ ಬೇರೆಯವ್ರಿಗೆ ಈ ವಿಡಿಯೋನ ಶೇರ್ ಆಗಲಿ, ಅವರಿಗೆ ತಲುಪೋ ಥರ ಶೇರ್ ಮಾಡಿ ಅಂತೇಳಿ ಹೇಳ್ತೀನಿ ಸ್ನೇಹಿತರೆ.